ಪ್ರಧಾನಿ ನರೇಂದ್ರ ಮೋದಿ ಅವರು ನುಡಿದಂತೆ ನಡೀತಾರೆ ಅನ್ನೋಕೆ ಸಾಕಷ್ಟು ಉದಾಹರಣೆಗಳಿದಾವೆ. ಅವರ ಮೊದಲ ಅವಧಿಯಲ್ಲೇ ರಾಮ ಜನ್ಮಭೂಮಿಯಲ್ಲೇ ರಾಮ ಮಂದಿರ ಕಟ್ತೀವಿ ಅಂತ ಹೇಳಿದ್ರು.
ಪ್ರಧಾನ
ಎರಡನೇ ಅವಧಿಯಲ್ಲಿ ಆ ಭರವಸೆಯನ್ನ ಈಡೇರಿಸಿದ್ರು. ಕಾಶಿ ವಿಶ್ವನಾಥನ ಸನ್ನಿಧಿಯಲ್ಲಿ ಹೊಸ ಕಾರಿಡಾರ್ ಅನ್ನ ಕೂಡ ನಿರ್ಮಿಸಿದ್ರು.
ಪ್ರಧಾನಿ
ಈಗ ಮೋದಿ ಇನ್ನೆರಡು ಅತಿ ದೊಡ್ಡ ಟಾರ್ಗೆಟ್ ಗಳನ್ನ ಅಮೆರಿಕದಲ್ಲಿ ರಿವೀಲ್ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಅಮೆರಿಕ ಪ್ರವಾಸದಲ್ಲಿದ್ದಾರೆ. ಅಮೆರಿಕ ನೆಲದಲ್ಲಿ ನಿಂತು ಭಾರತದ ಮುಂದಿರೋ ಎರಡು ಅತಿ ದೊಡ್ಡ ಪ್ರಾಜೆಕ್ಟ್ ಗಳನ್ನ ಬಿಚ್ಚಿಟ್ಟಿದ್ದಾರೆ. ಕೆಲ ದಿನಗಳ ಹಿಂದೆ ರಾಹುಲ್ ಗಾಂಧಿ ಕೂಡ ಅಮೆರಿಕ ಪ್ರವಾಸದಲ್ಲಿದ್ರು. ಈ ಟೈಮಲ್ಲಿ ಸಿಖ್ಖರ ಪೇಟದ ಬಗ್ಗೆ ಹಾಗೆ ಮೀಸಲಾತಿ ಬಗ್ಗೆ ಮಾತಾಡಿ ವಿವಾದವನ್ನ ಮೈಮೇಲೆ ಎಳ್ಕೊಂಡಿದ್ರು.
ಪ್ರಾಜೆಕ್ಟ್ಗಳ
ರಾಹುಲ್ ಗಾಂಧಿ ಅವರು ವಿದೇಶದಲ್ಲಿದ್ದಾಗ ಭಾರತವನ್ನ ಅವಹೇಳನ ಮಾಡ್ತಾರೆ ಅನ್ನೋದು ಯಾವಾಗ್ಲೂ ಬಿಜೆಪಿ ಆರೋಪ. ಆದ್ರೆ ಈಗ ಮೋದಿ ಅವರು ಭಾರತದ ಕನಸಿನ ಎರಡು ಮೆಗಾ ಪ್ರಾಜೆಕ್ಟ್ ಗಳ ಬಗ್ಗೆ ಪರೋಕ್ಷವಾಗಿ ಅಲ್ಲಿ ಸುಳಿವು ಕೊಟ್ಟಿದ್ದಾರೆ. ಮೂರನೇ ಬಾರಿ ಅಧಿಕಾರಕ್ಕೆ ಬಂದಿರುವ ಎನ್ ಡಿ ಎ ಈ ಬಾರಿ ಬಹಳ ದೊಡ್ಡ ಕೆಲಸಗಳನ್ನ ಮಾಡುತ್ತೆ ಅಂತ ಅಲ್ಲಿ ಪ್ರಧಾನಿ ಅವರು ಹೇಳಿದ್ರು. ಆದ್ರೆ ಈ ಟೈಮಲ್ಲಿ ಅಲ್ಲಿದ್ದಂತಹ ಪ್ರೇಕ್ಷಕರು ಜೋರಾಗಿ ಕೆಲವೊಂದು ಘೋಷಣೆಗಳನ್ನ ಕೂಗಿದ್ದಾರೆ. ಸಭಿಕರು ಕೂಗಿದ ಈ ಘೋಷಣೆಗೆ ಮೋದಿ ಅವರು ಫುಲ್ ಖುಷಿಯಾಗಿ ನಸುನಕ್ಕಿದ್ದಾರೆ. ಪ್ರೇಕ್ಷಕರು ಕಾಶಿ ಮತ್ತು ಮಥುರಾ ಅಂತ ಜೋರಾಗಿ ಈ ಟೈಮಲ್ಲಿ ಕೂಗಿದ್ರು.
ಆದರೆ ಜೋರಾಗಿ
ಅಂದ್ರೆ ಈ ಒಂದು ಘೋಷಣೆಗೆ ಪ್ರಧಾನಿ ಅವರು ಮೌನವಾಗಿ ಹೌದು ಅನ್ನುವಂತೆ ತಲೆ ಅಲ್ಲಾಡಿಸಿ ನಕ್ಕಿದ್ದಾರೆ.
ಜೋರಾಗಿ
ರಾಮ ಜನ್ಮಭೂಮಿ ವಿವಾದ ಅಂತ್ಯಗೊಂಡು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ತಲೆ ಎತ್ತಿದೆ. ಈ ವರ್ಷ ಪ್ರಾಣ ಪ್ರತಿಷ್ಠಾಪನೆ ಕೂಡ ನಡೀತು, ಅದ್ದೂರಿಯಾಗಿ ಓಪನಿಂಗ್ ಕೂಡ ಆಯಿತು. ಶತಮಾನಗಳ ಹಿಂದೂ ಸಮುದಾಯದ ಕನಸು ಕೂಡ ಸಾಕಾರಗೊಂಡಿತ್ತು. ರಾಮ ಮಂದಿರ ವಿವಾದ ಬಗೆಹರಿತಿದ್ದಂತೆ ಇತ್ತ ಕಾಶಿ ಮಥುರಾದಲ್ಲಿನ ದೇವಾಲಯಗಳು ಕೂಡ ಸಂಪೂರ್ಣವಾಗಿ ನಮ್ಮ ಪೂಜಾ ಕೇಂದ್ರಗಳಾಗಬೇಕು ಅನ್ನೋದು ಬೇಡಿಕೆ ಆಗಿದೆ. ರಾಮ ಮಂದಿರ ನಿರ್ಮಾಣದ ಬಳಿಕ ಈ ಬಗ್ಗೆ ಎರಡೂ ಸ್ಥಳಗಳ ಬಗ್ಗೆ ಜನರಿಗೆ ಕುತೂಹಲ ಮೂಡಿದೆ. ಕೇಂದ್ರ ಸರ್ಕಾರ ಅವುಗಳ ವಿವಾದ ಬಗೆಹರಿಸಬೇಕು ಅನ್ನುವಂತ ಒಂದು ಕೂಗು ಕೇಳಿ ಬರ್ತಾ ಇದೆ. ವಾರಣಾಸಿಯ ಗಂಗಾ ನದಿ ತೀರದಲ್ಲಿರುವ ಪುರಾಣ ಪ್ರಸಿದ್ಧ ಕ್ಷೇತ್ರ ಅಂದ್ರೆ ಅದು ಕಾಶಿ. ಕಾಶಿ ವಿಶ್ವನಾಥ ದೇವಾಲಯದ ವಿವಾದ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ, ನಿಮ್ಗೆಲ್ರಿಗೂ ಗೊತ್ತು. ಆ ಮಹಮ್ಮದ್ ಗೋರಿ ಅವಧಿಯಿಂದಲೂ ಈ ದೇವಸ್ಥಾನದ ಮೇಲೆ ದಾಳಿ ನಡೆಸಲಾಗ್ತಿತ್ತು, ಹಲವು ಬಾರಿ ಕೆಡವಲಾಗಿದೆ.
ಕುತೂಹಲ
ಔರಂಗಜೇಬ್ ಕೂಡ ದಾಳಿ ಮಾಡಿದ್ರು, ದೇಗುಲ ನಾಶ ಆಗಿತ್ತು ಅನ್ನೋದು ಇತಿಹಾಸ ಪುಟಗಳಲ್ಲಿ ದಾಖಲಾಗಿದೆ.
ಕುತೂಹಲ
ಹಲವು ಬಾರಿ ದಾಳಿ ನಡೆದಾಗ್ಲೂ ಮತ್ತೆ ಮತ್ತೆ ಕಾಶಿ ದೇವಸ್ಥಾನವನ್ನ ಕಟ್ಟಲಾಗಿದೆ. ದೇವಸ್ಥಾನದ ಮೂಲ ಸ್ಥಳದಲ್ಲಿ ಈಗ ಜ್ಞಾನವಾಪಿ ಮಸೀದಿ ನಿರ್ಮಾಣ ಮಾಡಲಾಗಿದೆ ಅನ್ನುವಂಥದ್ದು ಈಗಿರೋ ಆರೋಪ. ಈ ಬಗ್ಗೆ ಪುರಾತತ್ವ ಇಲಾಖೆ ಸರ್ವೆ ಕೂಡ ಮಾಡಿದೆ. ಈ ಬಾರಿ ಮೋದಿ ಸರ್ಕಾರ ಕೂಡ ಅಧಿಕಾರದಲ್ಲಿದೆ. ಹೀಗಾಗಿ ವಿಶ್ವನಾಥನ ದೇವಸ್ಥಾನವನ್ನ ಮೂಲ ಸ್ಥಳದಲ್ಲೇ ಭವ್ಯವಾಗಿ ಒಂದು ಮಂದಿರ ನಿರ್ಮಾಣ ಮಾಡಬೇಕು ಅನ್ನೋಂತ ಒಂದು ಕೂಗು ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆಗೆ ಮಥುರಾದ ಕೃಷ್ಣ ಜನ್ಮಭೂಮಿ ವಿವಾದ.
ವನ್ನ
ಉತ್ತರ ಪ್ರದೇಶದ ಮಥುರಾದಲ್ಲಿ ಕೃಷ್ಣ ಜನ್ಮಭೂಮಿ ಸ್ಥಳದಲ್ಲಿ ಈಗ ಸದ್ಯಕ್ಕೆ ಶಾಹಿ ಈದ್ಗಾ ಮಸೀದಿ ಇದೆ. ಇದೊಂದು ಆರೋಪ ಅಲ್ಲಿ, ಕೃಷ್ಣ ಜನ್ಮಭೂಮಿ ಸ್ಥಳದಲ್ಲೇ ಮಸೀದಿ ಇದೆ ಅನ್ನುವಂಥದ್ದು ಆರೋಪ. ರಾಮ ಜನ್ಮಭೂಮಿಯಲ್ಲಿ ಹೇಗೆ ಬಾಬ್ರಿ ಮಸೀದಿ ಇತ್ತು, ಅದೇ ರೀತಿ ಕೃಷ್ಣ ಜನ್ಮಭೂಮಿಯಲ್ಲೂ ಹದಿನೇಳನೇ ಶತಮಾನದಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನ ನಿರ್ಮಿಸಿದ್ದಾರೆ ಅನ್ನುವಂಥ ಒಂದು ಆರೋಪ.
ದಲ್ಲಿ ಈಗ ಕೃಷ್ಣ.
ಹೀಗಾಗಿ ಈ ಮಸೀದಿಯನ್ನ ತೆರವು ಮಾಡಿ ಅದೇ ಜಾಗದಲ್ಲಿ ಕೃಷ್ಣ ಜನ್ಮ ಕೃಷ್ಣ ಎಲ್ಲಿ ಹುಟ್ಟಿದ್ನೋ ಅದೇ ಜಾಗದಲ್ಲಿ ಮಂದಿರವನ್ನು ಕಟ್ಟಬೇಕು ಅನ್ನೋದು ಸಮಸ್ತ ಹಿಂದೂಗಳ ಕೂಗು. ಪ್ರಧಾನಿ ಮೋದಿ ಅವರು ಈಗ ಅಮೆರಿಕದಲ್ಲಿ ಮಥುರಾ ಕೃಷ್ಣ ಮಂದಿರ ಹಾಗೆ ಕಾಶಿಯಲ್ಲಿ ವಿಶ್ವನಾಥ ಮಂದಿರವನ್ನ ಕಟ್ಟೋ ಬಗ್ಗೆ ಸುಳಿವು ಕೊಟ್ಟಿದ್ದಾರೆ. ಮೋದಿಯವರ ಮೂರನೇ ಅವಧಿಯಲ್ಲಿ ಎರಡೂ ಮಂದಿರ ನಿರ್ಮಾಣ ಆಗ್ಬೇಕು ಅನ್ನುವಂಥದ್ದು ಈ ಒಂದು ಕೂಗಿಗೆ ಮೋದಿ ಅವರು ಖಂಡಿತ ಓಕೆ ಅನ್ನೋ ರೀತಿ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಿದೆ. ಕಾಶಿ ಹಾಗೆ ಮಥುರಾ ದೇಗುಲ ವಿವಾದದ ಬಗ್ಗೆ ನೀವೇನಂತೀರಿ? ಕಮೆಂಟ್ ಮಾಡಿ. ನೋಡ್ತಾ ಇರಿ ಲಯನ್ ಟಿವಿ.